ಮನುಷ್ಯ ಭೂಮಿ ಮೇಲೆ ಹುಟ್ಟಿದ ಮೇಲೆ ಎರಡು ಥರ ಬದುಕಬೇಕು. ಮೊದಲನೇದು, ಅವ್ನು ಸತ್ತ ಮೇಲೂ ನಾಲ್ಕು ಜನ ಅವನ ಬಗ್ಗೆ ಒಳ್ಳೇದು ಮಾತಾಡಬೇಕು. ಎಷ್ಟು ಒಳ್ಳೆ ಮನುಷ್ಯನಪ್ಪ, ಎಷ್ಟು ಒಳ್ಳೊಳ್ಳೆ ಕೆಲಸ ಮಾಡ್ದ, ಸಮಾಜಕ್ಕಿಂತ ವ್ಯಕ್ತಿಗಳು ಬೇಕು ಅನ್ನೋ ಥರ ಬದುಕಬೇಕು. ಎರಡನೇದು, ನೋಡಪ್ಪ ಇವನು ಒಳ್ಳೆ ಮನುಷ್ಯ, ಯಾರಿಗೂ ಮೋಸ ಮಾಡಲಿಲ್ಲ, ಇವನ ಕೈಲಿ ಏನು ಮಾಡೋಕ್ಕಾಗದೇ ಇದ್ರೂ ಇವನ ಪಾಡಿಗೆ ಇವನಿದ್ದ, ಯಾರಿಗೂ ತೊಂದರೆ ಕೊಡ್ದಂಗೆ ಹೋದ, ಒಳ್ಳೆ ಮನುಷ್ಯ ಅನ್ಬೇಕು. ಯಾವುದೇ ಕಾರಣಕ್ಕೂ ಸ್ವಾರ್ಥವಾಗಿ ಬದುಕಿ ಇರೋ ಬರೋದನ್ನೆಲ್ಲ ಕಿತ್ಕೊಂಡು ತಿಂದು ಮೋಸ ಮಾಡಿ ಎಲ್ಲರ ಕೆಲವು ಚೀ ತೂ ಅಂತ ಕ್ಯಾಕರ್ಸ್ ಉಗಿಸ್ಕೊಳ್ಳೋ ಥರ ಬದುಕಬಾರ್ದು. ಯಾಕೆಂದರೆ ಸತ್ತ ಮೇಲೂ ಅವ್ರಿಗೆ ಕ್ಯಾಕರ್ಸ್ ಉಗಿತಾರೆ. ಯಾರ್ಯಾರು ತಂದೆ ತಾಯಿರಿದ್ದೀರಿ, ಯಾರ್ಯಾರು ಒಳ್ಳೆ ಒಳ್ಳೆ ಮಕ್ಕಳಿದ್ದಾರೆ ಅವ್ರನ್ನೆಲ್ಲ ಚೆನ್ನಾಗಿ ಸಮನಾಗಿ ನೋಡಿ, ಅವ್ರಿಗೆಲ್ರಿಗೂ ಸಮನಾಗಿ ಟ್ರೀಟ್ ಮಾಡಿ, ಯಾವುದೇ ಕಾರಣಕ್ಕೂ ಮಕ್ಕಳು ಮೋಸ ಮಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಇವಾಗ ನಮ್ಮ ಹಸು ಕರುಗಳಿಗೆ, ಅಂದರೆ ನಾನು ರಕ್ಷಣೆ ಮಾಡ್ಕೊಂಡು ನೋಡಿಕೊಂಡು ಸಾಕ್ತಾ ಇರೋ ಕರುಗಳಿಗೆ ಹುಲ್ಲು ತೊಗೊಳಕ್ಕೆ ಬಂದಿದ್ದೀನಿ. ಹುಲ್ಲೆಲ್ಲ ಕುಯ್ದಿದ್ದಾಯಿತು, ಈಗ ಅದನ್ನು ತಗೊಂಡು ಮನೆಗೆ ಹೊರಟಿದ್ದೀನಿ. ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೆಯದಾಗಲಿ.
ಮತ್ತೆ ನಾನು ಬಂದಿದ್ರ ನಿಂಗೆ ಮತ್ತೆ ಯಾರು ಮತ್ತೆ ಅವ್ರ ಮೆಂಟರ್ ಅಲ್ಲ. ಯಾರು ಬೇರೆ ಬಂದ್ರೆ ಅದು ಯಾವ್ದು ತೊಗೊಂತಾರಲ್ಲ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಮನುಷ್ಯ ಭೂಮಿ ಮೇಲೆ ಹುಟ್ಟಿದ ಮೇಲೆ ಎರಡು ಥರ ಬದುಕಬೇಕು. ಮೊದಲನೇದು, ಅವ್ನು ಸತ್ತ ಮೇಲೂ ನಾಲ್ಕು ಜನ ಅವನ ಬಗ್ಗೆ ಒಳ್ಳೇದು ಮಾತಾಡಬೇಕು. ಎಷ್ಟು ಒಳ್ಳೆ ಮನುಷ್ಯನಪ್ಪ, ಎಷ್ಟು ಒಳ್ಳೊಳ್ಳೆ ಕೆಲಸ ಮಾಡ್ದ, ಸಮಾಜಕ್ಕಿಂತ ವ್ಯಕ್ತಿಗಳು ಬೇಕು ಅನ್ನೋ ಥರ ಬದುಕಬೇಕು. ಎರಡನೇದು, ನೋಡಪ್ಪ ಇವನು ಒಳ್ಳೆ ಮನುಷ್ಯ, ಯಾರಿಗೂ ಮೋಸ ಮಾಡಲಿಲ್ಲ, ಇವನ ಕೈಲಿ ಏನು ಮಾಡೋಕ್ಕಾಗದೇ ಇದ್ರೂ ಇವನ ಪಾಡಿಗೆ ಇವನಿದ್ದ, ಯಾರಿಗೂ ತೊಂದರೆ ಕೊಡ್ದಂಗೆ ಹೋದ, ಒಳ್ಳೆ ಮನುಷ್ಯ ಅನ್ಬೇಕು. ಯಾವುದೇ ಕಾರಣಕ್ಕೂ ಸ್ವಾರ್ಥವಾಗಿ ಬದುಕಿ ಇರೋ ಬರೋದನ್ನೆಲ್ಲ ಕಿತ್ಕೊಂಡು ತಿಂದು ಮೋಸ ಮಾಡಿ ಎಲ್ಲರ ಕೆಲವು ಚೀ ತೂ ಅಂತ ಕ್ಯಾಕರ್ಸ್ ಉಗಿಸ್ಕೊಳ್ಳೋ ಥರ ಬದುಕಬಾರ್ದು. ಯಾಕೆಂದರೆ ಸತ್ತ ಮೇಲೂ ಅವ್ರಿಗೆ ಕ್ಯಾಕರ್ಸ್ ಉಗಿತಾರೆ. ಯಾಕೆಂದರೆ ನನಗಿದು ಅನುಭವದ ಮಾತು ಬಂಧುಗಳೇ. ನಾನು ಇಷ್ಟಪಟ್ಟಿದ್ದ ಹುಡುಗಿ ಮದುವೆ ಮಾಡ್ಕೊಂಡು ಬಂದೆ ಅಂತ ನಮ್ಮಪ್ಪ ಹುಟ್ಟು ಬಟ್ಟೆಯಲ್ಲಿ ಮನೆ ಬಿಟ್ಟು ಓಡಿಸಿದ್ರು. 22 ವರ್ಷದಿಂದ ಕಷ್ಟಪಟ್ಟು ಜೀವನ ಮಾಡಿಕೊಂಡು, ಕೈಲಾದಷ್ಟು ಸಮಾಜಮುಖಿ ಕೆಲಸ ಮಾಡಿಕೊಂಡು, ಸಹಸ್ರಾರು ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡಿಕೊಂಡು, ಎಲ್ಲ ಸ್ವಂತ ದುಡಿಮೇಲಿ 23,000ಕ್ಕಿಂತ ಹೆಚ್ಚು ಎಲ್ಲ ಬಗೆಯ ಹಾವುಗಳನ್ನ ಉಚಿತವಾಗಿ ರಕ್ಷಣೆ ಮಾಡಿ, ಹಗಲು ರಾತ್ರಿ ಅಂದೆ ನನಗೇನೇ ತೊಂದರೆ ಇದ್ದರೂ ಹೇಳ್ದೆ ಯಾರಿಗೂ.
ನೋಡಿ, ನನಗೆ ಕಾಲು ಆಕ್ಸಿಡೆಂಟ್ ಆಗಿ 22 ವರ್ಷ ಆಯಿತು ಬಂಧುಗಳೇ. ಕುತ್ಕೊಳ್ಳೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಚಕ್ಕುಂಬಕ್ಕೆ ಹಾಕ್ಕೊಂಡು ರಾಡ್ ತೆಗೆಸ್ಬೇಕು. ನನ್ನ ಕಾಲು ಆಕ್ಸಿಡೆಂಟ್ ಆಗಿದ್ದು ಇನ್ಸೂರೆನ್ಸ್ ದುಡ್ಡು ಕೂಡ ನನಗೊಂದು ಪೈಸಾ ಕೊಡಲಿಲ್ಲ. ಹೇಳ್ತೀನಿ ನೋಡಿ ಒಂದೊಂದೇ ಮೋಸಗಳು ನನ್ನ ತಂದೆ ಮತ್ತು ನನ್ನ ತಮ್ಮ ಇಬ್ಬರು ಮಾಡಿರೋದು. ನಮ್ಮ ತಂದೆ ಅರ್ಧ ಅಡಿ ಜಾಗ ಸಂಪಾದನೆ ಮಾಡಿಲ್ಲ, ಎಲ್ಲ ಪಿತ್ರಾರ್ಜಿತ ಆಸ್ತಿ. ಅದನ್ನು ಸಮವಾಗಿಯೂ ಕೊಡೋಕ್ಕೆ ಇಷ್ಟ ಇಲ್ಲ. ತನಗಿಷ್ಟಪಟ್ಟು ಇರೋ ಚಿಕ್ಕ ಮಗಂಗೆ ಎಲ್ಲ ಕೊಡಬೇಕು ಅಂತ ಮಾಡ್ತಾಯಿರೋ ಒಂದು ಪ್ರಯತ್ನ ಇದು. ನಾನು ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಈ ವಿಡಿಯೋ ಕೂಡ ನಾನು ನಮ್ಮ ತಲಘಟ್ಟಪುರ ಪೊಲೀಸ್ ಸ್ಟೇಷನ್ ಪಕ್ಕ ಅಶ್ವತ್ಥಕಟ್ಟೆ ಹತ್ರ ಮಾಡಬೇಕು ಅಂದ್ಕೊಂಡೆ. ಯಾಕೆಂದರೆ ನಾನು ಅಲ್ಲಿ ವಿಡಿಯೋ ಮಾಡೋಕ್ಕೆ ನಿಂತ್ಕೊಂಡ್ರೆ ತುಂಬ ಕ್ರೌಡ್ ಆಗುತ್ತೆ, ಆಮೇಲೆ ಪಬ್ಲಿಕ್ಕಿಗೆ ತೊಂದರೆ ಆಗುತ್ತೆ, ಟ್ರಾಫಿಕ್ ಆಗುತ್ತೆ ಅಂತ ಕಾರಣದಿಂದ ನಾನೊಂದು ಈ ಪಬ್ಲಿಕ್ ನೈಸ್ ರೋಡಲ್ಲಿ ನಾನು ಕೂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ ಬಂಧುಗಳೇ. ನನ್ನ ತಮ್ಮ ನಮ್ಮಪ್ಪ ಎಂಥ ಮೋಸಗಾರರು ಅಂದರೆ ಹೇಳೋಕ್ಕೆ ಅಸಹ್ಯ ಅನಿಸುತ್ತೆ. ತಲಘಟ್ಟಪುರ ಕರ್ಸಿದ್ದೇಗೌಡರು ಮೊದಲನೇ ಮಗ ನಮ್ಮಪ್ಪ ಮುಂಡ್ರೇವಪ್ಪ, ನಾನು ಅವ್ರ ದೊಡ್ಡ ಮಗ. ತನ್ನ ಎರಡನೇ ಮಗನ ಮಾತು ಕೇಳಿಕೊಂಡು ಕರೋನಾ ಟೈಮಲ್ಲಿ ನಮಗೆಲ್ಲ ಕೊರೋನಾ ಇದ್ದು ಇನ್ನೂ ಕ್ವಾರಂಟೈನಲ್ಲಿದ್ವಿ. ಅವಾಗೆಲ್ಲ ಲಾಕ್ಡೌನು, ಯಾವುದು ಏನೂ ಓಪನ್ ಆಗಿಲ್ಲ. ಮನೇಲೇ ಕೂತ್ಕೊಂಡು ಟುಕ್ಕು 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 ಅಂತ ಯಾರ ಕೈಲ ಒತ್ತಿಸ್ಬಿಟ್ಟು ಪೇಪರಲ್ಲಿ ರೆಡಿ ಮಾಡಿಕೊಂಡು ನಮ್ಮ ಮನೆ ಹತ್ರ ಬಂದು ಕಾರಲ್ಲಿ ಕರ್ಕೊಂಡೋಗಿ ನೋಡಿ, ನಾನು ಹಣೆ ಬರೋವತ್ತು ನಾನು ಫೋನ್ ಕೂಡ ತೊಗೊಂಡೋಗಿಲ್ಲ ಬಂಧುಗಳೇ. ರಿಜಿಸ್ಟರ್ ಆಫೀಸ್ ಹತ್ರ ಹೋದ್ಮೇಲೆ ಪೇಪರ್ ನನ್ನ ಕೈಗೆ ಕೊಟ್ಟ ಮೇಲೆ ಗೊತ್ತಾಯ್ತು ನನಗೆ ವಿಷಯ. ಯಾಕೆ ಅಮ್ಮ ಹಿಂಗೆ ಮಾಡ್ತಾಯಿದ್ದೀರಾ ಅಂತ ಕೇಳಿದೆ ನಮ್ಮ ಅಮ್ಮನ್ನ. ನಮ್ಮ ಅಮ್ಮಂಗೆ ಅವಾಗ ಬೇರೆ ಆಪ್ರೇಷನ್ ಆಗಿತ್ತು. ಅವ್ರ ಮುಂದೆ ಇಟ್ಕೊಂಡು ಆ ಒಂದು ಸೆಂಟಿಮೆಂಟಲ್ ಡ್ರಾಮಾ ಮಾಡಿ ಏನು ಹೇಳಿದ್ರು ಅಮ್ಮ ಹೇಳಿದ್ರು ಒಪ್ಕೊಂಡ್ಬಿಡ್ತಾನೆ, ಅಮ್ಮ ಹೇಳಿದ್ರು ಒಪ್ಕೊಂಡ್ಬಿಡ್ತಾನೆ ಇವನು, ಸೆಂಟಿಮೆಂಟಲ್ ಫೂಲ್ ಅಂತ ನಾನು ಒಳ್ಳೆತನ ದುರುಪಯೋಗ ಪಡಿಸ್ಕೊಂಡು ಆ ಪೇಪರೆಲ್ಲ ನನಗೆ ತಂದುಕೊಟ್ರು. ನಾನು ಓದಿದ್ಮೇಲೆ ಇದು ಮೋಸ, ಹಿಂಗೆ ಮಾಡಬೇಡ್ರಿ ಹಂಗೆ ಹಿಂಗೆ ಅಂತ ಹೇಳಿದೆ ನಮ್ಮ ಅಮ್ಮಂಗೆ. ಇಲ್ಲ ಕಣೋ, ನಿನ್ಗೆ ಮೋಸ ಮಾಡಲ್ಲ, ಇದು ಒಂದು ಲೋನ್ಗೇನೋ ಮಾಡ್ತಾ ಇರೋದು, ಎಲ್ಲ ಒಳ್ಳೇದಾಗುತ್ತೆ ಅಂದರು. ನನ್ನ ಹೆಸ್ರಿಗೆ ಮಾಡಿರಿ, ನನ್ನಲ್ಲಿ ಲೋನ್ ಸಿಗುತ್ತೆ ಅಂತ ಹೇಳಿದೆ. ಇಲ್ಲ ಅದು ಹಂಗಾಗಲ್ಲ, ಅದು ಇವನ ಹೆಸ್ರಿಗೆ ಮಾಡಬೇಕು, ಗಿಫ್ಟ್ ಇಡೋದು ಲೋನ್ಗೋಸ್ಕರ ಮಾಡ್ತಾ ಇರೋದು, ನಿನಗೂ ಕೊಡ್ತೀವಿ ನಿನಗೂ ಕೊಡ್ತೀವಿ ಅಂದರು. ನಾನು ಹತ್ತು ಕರೆದು ಹೇಳಿದೆ ಬಂಧುಗಳೇ, ಇದು ಮೋಸ ಅಮ್ಮ ಮಾಡ್ತಾ ಇರೋದು, ಹಿಂಗೆ ಮಾಡಬೇಡಿ ಅಂತ ಅಂದರು. ನಾನು ಮಾತು ಕೇಳಲಿಲ್ಲ, ಸೈನ್ ಮಾಡಲೇಬೇಕು ಅಂದರು. ಒಂದು 3 ಅವರ್ ತಾಸು 3 ತಾಸು ಮುಗಿದ ಮೇಲೆ ಬಂಧುಗಳೇ, ನನ್ನ ಮಗ ಬೇರೆ ಅವಾಗ ತಾನೇ ದೀಕ್ಷಾಲಿ ಸೆಕೆಂಡ್ PUC ಓದ್ತಾ ಇದ್ದ. ಹೈಯರ್ ಎಜುಕೇಷನ್ಗೆ ದುಡ್ಡು ಬೇಕು, ತುಂಬ ಚೆನ್ನಾಗಿ ಓದೋ ಹುಡುಗ, ಕಂಪ್ಯೂಟರ್ ಸೈನ್ಸು. ಕಾಲೇಜ್ಗೆ ದುಡ್ಡು ಕೊಡ್ತಾರೆ ಅಂತ ರುಜು ಮಾಡ್ಬಿಟ್ಟು ಬಂದೆ. ಆಮೇಲೆ ಇಡೀ ಹೋಲ್ ಫ್ಯಾಮಿಲಿ ಕೈಲಿ ಕ್ಯಾಕರ್ ಸುಗಿಸ್ಕೊಂಡೆ, ನೀನು ದಡ್ಡ ಕಣೋ ಯಾಕೋ ಸೈನ್ ಮಾಡಿದೆ ಅಂತ. ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ, ತಂದೆ ತಾಯಿನ ನಂಬದೇ ಇದ್ದರೆ ಇನ್ನು ಯಾರು ನಂಬೇಕು ಹೇಳಿ ನೋಡೋಣ. ಬೆನ್ನಿಂದೆ ಬಂದವನು ಮೋಸ ಮಾಡಲ್ಲ, ತಂದೆ ತಾಯಿ ಮೋಸ ಮಾಡಲ್ಲ ಅನ್ನೋದಕ್ಕೋಸ್ಕರ ಸೈನ್ ಮಾಡಿಕೊಟ್ಟೆ. ಆಮೇಲೆ ಹಂಗೂ ಎಲ್ಲರೂ ಹೇಳಿದ್ಮೇಲೆ ಒಂದು ಮನಸ್ಸಿಂದ ಕ್ಯಾನ್ಸಲ್ ಮಾಡಿಸ್ತೀನಿ, ಅದನ್ನು ಕ್ಯಾನ್ಸಲ್ ಮಾಡಿಸ್ತೀನಿ ರಿಜಿಸ್ಟರ್ನ ಅಂತ ಹೇಳಿದೆ. ಅವಾಗೂ ಹತ್ತು ಕರ್ಕೊಂಡು ಡ್ರಾಮಾಗಳು ಮಾಡಿಕೊಂಡು ಎದೆ ಹಿಡ್ಕೊಂಡು ಒಂದಲ್ಲ ಎರಡಲ್ಲ ಬಂಧುಗಳೇ, ಹಿಂಗೆಲ್ಲ ಮಾಡಿ ನನಗಂದರು, ಏಯ್ 16/3 ಏನಿದೆ ಅದು ಫುಲ್ ನಿಂಗೆ ರಿಜಿಸ್ಟರ್ ಮಾಡ್ಕೊಡ್ತೀನಿ ಹೋಗೋ, ನೀನು ಅದನ್ನು ಪೇಪರ್ ರೆಡಿ ಮಾಡ್ಕೊಂಬಾ ಅಂದರು. ಪೇಪರ್ ರೆಡಿ ಮಾಡ್ಕೊಂಬಂದರೆ ಏನು ನಿಂಗೆ ಅರ್ಜೆಂಟ್ ಆಗೋಯ್ತಾ ಹಂಗೆ ಹಿಂಗೆ ಅಂತ ನಮ್ಮಪ್ಪ ಸ್ವಲ್ಪ ಉಲ್ಟಾ ಹೊಡೆಯೋಕ್ಕೆ ಶುರು ಮಾಡಿದ್ರು. ಯಾಕೆಂದರೆ ರಿಯಾಲಿಟಿ ಅವಾಗಿಂದ ಶುರುವಾಯಿತು ಬಂಧುಗಳೇ, ನಮ್ಮ ಅಪ್ಪಂದು ನನಗೆ ಗೊತ್ತಾಗೋಕ್ಕೆ ಶುರುವಾಯಿತು.
ಸರಿ ಆಯಿತು, ಕೊಡ್ತಾರೆ ಇವತ್ತಲ್ಲ ನಾಳೆ ಅಂದ್ಕೊಂಬಂದೆ. ನಮ್ಮಮ್ಮ ಹೇಳಿದರು 16/3 ಅದು ಯಾರಿಗೆ ಮಾರಿದ್ರು ಅಷ್ಟೇ, ರಿಜಿಸ್ಟರ್ ಆದರೂ ಅಷ್ಟೇ, ಏನಾದರೂ ಅಷ್ಟೇ, ನಿನಗೆ ಅದನ್ನು ಅಂತ ಹೇಳಿದರು. ಅದು ರೆಕಾರ್ಡ್ ಕೂಡ ನನ್ನ ಹತ್ರ ಇದೆ. ಅದನ್ನು ನಾನು ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲೆಲ್ಲ ಶೇರ್ ಕೂಡ ಮಾಡಿದ್ದೀನಿ ಬಂಧುಗಳೇ. ಒಂದಲ್ಲ ಎರಡಲ್ಲ, ಇದೇ ರೀತಿ ಕಂಟಿನ್ಯೂಸ್ ಆಗಿ ಮೋಸ ಮಾಡಿ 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 ಮಾಡ್ಕೊಂಬಂದು ಯಾವುದೋ ಒಂದು ಶೋರೂಮ್ ಕೊಟ್ಟರು. ಆಮೇಲೆ ನಾನೇನು ಮಾಡಿದೆ, ಇವರು ಕಡೆಗೆ ನನಗೆ ಎಲ್ಲ ರೀತಿ ಮೋಸ ಮಾಡೇ ಮಾಡ್ತಾರೆ. ಸತ್ತು ಕರೆದು ಎಲ್ಲರ ಮನೆ ಬಾಗಿಲು ತಟ್ಟಿದೆ, ನಂಗೆ ನ್ಯಾಯ ಕೊಡಿಸಿ ಅಂತ. ಯಾರೂ ನ್ಯಾಯ ಕೊಡಲಿಲ್ಲ. ಅದಕ್ಕಾಗಿ ಕೋರ್ಟ್ ಮೆಟ್ಲತ್ತದೆ. ಇವತ್ತಲ್ಲ ನಾಳೆ ನ್ಯಾಯಾಲಯದಲ್ಲಿ ನನಗೆ ನ್ಯಾಯ ಸಿಕ್ಕತ್ತೆ ಅಂತ ಕಾಯ್ತಾ ಇದ್ದೀನಿ. ಆಮೇಲೆ ನೋಡಿ, ಈಗ ರೀಸೆಂಟಾಗಿ ಬೇರೆ ಒಂದು ನ್ಯೂಸ್ ಬಂತು, 16/4 ಯಾರೋ ಬಿಲ್ಡರ್ ಕೊಡ್ತಾ ಇದ್ದಾರೆ, ಸುಮಾರು ಅದರಲ್ಲಿ ಕೋಟ್ಯಾಂತರ ರೂಪಾಯಿ ಗುಡ್ವಿಲ್ ಬರುತ್ತೆ, ಒಬ್ಬೊಬ್ಬರಿಗೆ ಒಂದು 30-40 ಲಕ್ಷ ದುಡ್ಡು ಬರುತ್ತೆ, ಅದನ್ನೆಲ್ಲ ತಗೊಳ್ತಾ ಇದ್ದಾರೆ ಅಂದರು. ತಗೊಳ್ಳಿ, ನಾನು ಬೇರೆಯವರು ಚೆನ್ನಾಗಿರಬಾರ್ದು ಅಂತ ಯಾವತ್ತೂ ಕನ್ಸು ಮನಸ್ಸಲ್ಲಿ ಅಂದ್ಕೊಂಡಿಲ್ಲ. ಎಲ್ಲರೂ ಚೆನ್ನಾಗಿರಲಿ, ನಂದು ಪ್ರಾಬ್ಲಮ್ ಸಾಲ್ವ್ ಆದರೆ ಸಾಕು ಅಂತ. ನಮ್ಮ ಒಬ್ಬರು ಚಿಕ್ಕಪ್ಪ ಫೋನ್ ಮಾಡಿ ಹೇಳಿದ್ರು, ಏಯ್ ಅದನ್ನು ಕ್ಲಿಯರ್ ಮಾಡ್ತಾರೆ ಕಣಪ್ಪ, ನೀನೇನು ಅಂದ್ಕೊಂಡಿದ್ದೆ 16/3 ನಿಂಗೆ ರಿಜಿಸ್ಟರ್ ಮಾಡಿಕೊಡ್ತಾರೆ, ಇರೋ 16/4 ಇರೋ ಮನೆ ತಂದೆ ತಾಯಿ ಇರೋರ್ಗು ಅವ್ರದ್ದು ಅದಾ, ಅವರಿಬ್ಬರು ಕಾಲಾದ ನಂತರ ಅದು ನಿಮ್ಮಿಬ್ರಿಗೂ ಸೇರಿದ್ದು, ಆಮೇಲೆ 16/4 ಇರೋ 2 ಪ್ರಾಪರ್ಟಿ ಅವನಿಗೆ ಅದು ಕಮರ್ಷಿಯಲ್ಲು, ಹಿಂಗಪ್ಪ ಸೆಟ್ಲ್ಮೆಂಟು ಅಂತೆಲ್ಲ ಹೇಳಿದ್ರು. ನಾನು ಗ್ಯಾರಂಟಿನ 4-5 ಸತಿ ಕೇಳಿದೆ ಬಂಧುಗಳೇ. ಇದು ಒಂದು ಸತಿ ಎರಡು ಸತಿ ಅಲ್ಲ, ಇವರು ಪ್ರತಿ ಸತಿನೂ ಹಿಂಗೆ ಮಾಡ್ತಿದ್ರು. ಇದಾಗಲೇ ಒಂದು 4-5 ಸತಿ ಈ ಥರ ಮಾಡಿರೋದು ಇವರು. ಅದಾದಮೇಲೆ ನಾನು ಏನು ಮಾಡಿದೆ, ಡ್ರಾಫ್ಟೆಲ್ಲ ತಂದು ಕೊಟ್ಮೇಲೆ ತಿರ್ಗಾ ಈಗ ಹೊಸ ರಾಗ ಶುರು ಮಾಡಿ, ಇನ್ನೂ ಒಂದು 2 ತಿಂಗಳು, ಇನ್ನೂ ಒಂದು 2 ತಿಂಗಳು ಇರಲಿ, ಹಂಗೆ ಹಿಂಗೆ ಅಂತ ಕಾಲಹರಣ ಮಾಡ್ತಿದ್ದಾರೆ. ನೋಡಿರಿ ಎಂಥ ತಂದೆ ಎಂಥ ತಮ್ಮ. ನೋಡಿ ಬಂಧುಗಳೇ, ಕಷ್ಟಪಟ್ಟು ಕೆಲಸ ಮಾಡ್ತಿರೋ ನಾನು ದೇವ್ರನ್ನ, ಎಲ್ಲ ದೇವ್ರನ್ನ ಕೇಳ್ಕೊಳ್ತೀನಿ. ಭೂಮಿ ಮೇಲೆ ನನಗೆ ಸಿಕ್ಕಿರೋ ಅಂಥ ತಂದೆ, ಮುಂಡ್ರಪ್ಪನ ಅಂತ ತಂದೆ, ಯತೀಶ್ ಕುಮಾರ್ ಅಂತ ತಮ್ಮ ಯಾರಿಗೂ ಸಿಗಬಾರ್ದು ಬಂಧುಗಳೇ. ಅವ್ರ ಬಗ್ಗೆ ಮಾತಾಡಬೇಕು ಅಂದ್ರೇ ಅಸಹ್ಯ ಅನಿಸುತ್ತೆ, ಅಂಥ ಮೋಸಗಾರರು ನೀಚರವರು. ನನ್ನ ಮಗಂದು 2 ವರ್ಷ ಭವಿಷ್ಯ ಹಾಳಾಯಿತು. ಇರಲಿ, ಎಲ್ಲ ಭಗವಂತಂಗೆ ಬಿಟ್ಟಿದ್ದೀನಿ, ಇವತ್ತಲ್ಲ ನಾಳೆ ಒಳ್ಳೇದಾಗೇ ಆಗುತ್ತೆ ಅಂತ ಕಾಯ್ತಾ ಇದ್ದೀನಿ. ನಾನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರು ತಂದೆ ತಾಯಿರಿದ್ದೀರಿ, ಯಾರ್ಯಾರು ಒಳ್ಳೆ ಒಳ್ಳೆ ಮಕ್ಕಳಿದ್ದಾರೆ, ಅವ್ರನ್ನೆಲ್ಲ ಚೆನ್ನಾಗಿ ಸಮನಾಗಿ ನೋಡಿ, ಅವ್ರಿಗೆಲ್ರಿಗೂ ಸಮನಾಗಿ ಟ್ರೀಟ್ ಮಾಡಿ, ಯಾವುದೇ ಕಾರಣಕ್ಕೂ ಮಕ್ಕಳು ಮೋಸ ಮಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಇವಾಗ ನಮ್ಮ ಹಸು ಕರುಗಳಿಗೆ, ಅಂದರೆ ನಾನು ರಕ್ಷಣೆ ಮಾಡ್ಕೊಂಡು ನೋಡಿಕೊಂಡು ಸಾಕ್ತಾ ಇರೋ ಕರುಗಳಿಗೆ ಹುಲ್ಲು ತೊಗೊಳಕ್ಕೆ ಬಂದಿದ್ದೀನಿ. ಹುಲ್ಲೆಲ್ಲ ಕುಯ್ದಿದ್ದಾಯಿತು, ಈಗ ಅದನ್ನು ತಗೊಂಡು ಮನೆಗೆ ಹೊರಟಿದ್ದೀನಿ. ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೆಯದಾಗಲಿ.